ಸ್ನೇಹಿತರೆ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಂಟು ಸಾವಿರ ಪ್ಲಸ್ ನಾಲ್ಕು ಸಾವಿರ ಒಟ್ಟಾರೆಯಾಗಿ ಹನ್ನೆರಡು ಸಾವಿರದಷ್ಟು ದುಡ್ಡು ನಿಮ್ಮ ಖಾತೆಗಳಿಗೆ ಸತತವಾಗಿ ಬಿಡುಗಡೆ ಆಗ್ತಾ ಇದೆ. ಸೊ ಒಟ್ಟಿಗೆ ಹನ್ನೆರಡು ಸಾವಿರ ಅಂತ ಹೇಳ್ಬಿಟ್ಟು ಜಮಾ ಆಗೋದಿಲ್ಲ. ಎರಡು ಸಾವಿರ ಈಗ ಸದ್ಯಕ್ಕೆ ಜಮಾ ಆದರೆ ಇನ್ನು ಕೆಲವೊಂದಿಷ್ಟು ದಿನ, ನಾಲ್ಕೈದು ದಿನಗಳ ಬಿಟ್ಟು ಮತ್ತೆ ಎರಡು ಸಾವಿರ, ಹಾಗೆ ಮತ್ತೆ ಎರಡು ಸಾವಿರ ಅಂತ ಹೀಗೆ ಒಂದಾದ ಮೇಲೆ ಇನ್ನೊಂದು ಕಂತುಗಳು ಜಮಾ ಆಗ್ತಾ ಬರುತ್ತೆ. ಸೊ ಇದನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವತಃ ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರು ಈ ವಿಷಯವನ್ನ ನೀವು ತಿಳ್ಕೊಳ್ಳೇಬೇಕು. ಯಾವ್ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಈಗಾಗಲೇ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ತಿಂಗಳು ಜೊತೆಗೆ ಇಪ್ಪತ್ತೈದು ಅಕ್ಟೋಬರ್ ತಿಂಗಳನ್ನ ಇಪ್ಪತ್ನಾಲ್ಕಂತೂ ಕ್ಲಿಯರ್ ಆಗಿದೆ ಸೆಪ್ಟೆಂಬರ್ ತಿಂಗಳದು. ಅಕ್ಟೋಬರ್ ಇಪ್ಪತ್ನಾಲ್ಕನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಕೆಲವೊಂದಿಷ್ಟು ಜನ ಬಾಕಿ ಉಳಿದಿದ್ದಾರೆ, ಅವರ ಅಕೌಂಟ್ಗಳಿಗೂ ಕೂಡ ಬರುತ್ತೆ. ಅದನ್ನ ಹೊರತುಪಡಿಸಿ ಇನ್ನು ಯಾವ ಯಾವ ಕಂತುಗಳು ಬರಬೇಕಾಗಿದೆ. ಅದರಲ್ಲಿ ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ಕೂಡ ಸಾಕಷ್ಟು ಚರ್ಚೆ ಆಯಿತು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಐದು ಸಾವಿರ ಕೋಟಿಯನ್ನು ನುಂಗಾಕಿದ್ದಾರೆ ಅನ್ನುವಂತಹ ಅಪವಾದ ಕೂಡ ಬಂತು. ಅದು ನಿಜಾನ ಸುಳ್ಳ? ಹಾಗಾದ್ರೆ ಐದು ಸಾವಿರ ಕೋಟಿ ಹಣ ಎಲ್ಲೋಯ್ತು? ಅದೆಲ್ಲದರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತೀನಿ. ಹಾಗೆ ಈಗಾಗಲೇ ಸಾಕಷ್ಟು ಜನರಿಗೆ ದುಡ್ಡು ಕೂಡ ಜಮಾ ಆಗ್ತಾ ಇಲ್ಲ. ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿ ಇದಾವ ಅಥವಾ ಇಲ್ವಾ ನೋಡ್ಕೊಳ್ಳಿ. ಲೈಫ್ ಸರ್ಟಿಫಿಕೇಟ್ ಕೂಡ ಸಬ್ಮಿಟ್ ಮಾಡ್ಬೇಕನ್ನಲಾಗ್ತಾ ಇದೆ. ಹಾಗಾದ್ರೆ ಅದರ ಎಲ್ಲದರ ಬಗ್ಗೆ ನಾವು ಚರ್ಚೆ ಮಾಡೋಣ ಸ್ನೇಹಿತರ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರು ಕೂಡ ಈ ವಿಡಿಯೋ ನೋಡ್ತಾ ಇದ್ರೆ ಹೀಗೆ ಕೊನೆವರೆಗೂ ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು ಹಾಗೆ ನೋಡ್ತಾ ಇದ್ರಿ ಕಣ್ರಿ, ಸೊ ಇದು ಮೋಸ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಪಾರ್ಟೆಂಟ್ ಮಾಹಿತಿಗೋಸ್ಕರ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ದಿನನಿತ್ಯ ಅಪ್ಡೇಟ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು ದಿನನಿತ್ಯ ಅಪ್ಡೇಟ್ಸ್ಗಳನ್ನು. ಈಗ ಈ ಗೃಹಲಕ್ಷ್ಮಿಯಲ್ಲಿ ನಾಲ್ಕು ಸಾವಿರ ಜೊತೆಗೆ ಎಂಟು ಸಾವಿರ, ಹನ್ನೆರಡು ಸಾವಿರ ಯಾವ ದುಡ್ಡಪ್ಪ, ಯಾವ ಯಾವ ಕಂತುಗಳು ಬರಬೇಕಾಗಿದೆ? ಈಗಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ಲಿಯರ್ ಆಗ್ತಾ ಇದೆ. ಇಪ್ಪತ್ತೈದು ಇನ್ನೂ ಕೂಡ ಕೆಲವೊಂದಿಷ್ಟು ಜನರಿಗೆ ಸರಿಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಬರಬೇಕಾಗಿದೆ. ಹಾಗಾಗಿ ಇದನ್ನು ಕೂಡ ನಾವು ತೆಗೆದುಕೊಳ್ಳೋಣ. ಸೊ ಇದಾದ ಮೇಲೆ ಇಪ್ಪತ್ತಾರು ನವೆಂಬರ್ ತಿಂಗಳನ್ನ ಕೂಡ ಬರಬೇಕು. ಇದು ಅತಿ ಶೀಘ್ರದಲ್ಲಿ, ಅಂದರೆ ಏಳು ಸಾವಿರದ ಐದುನೂರು ಕೋಟಿ ಫಂಡ್ ಏನು ರಿಲೀಸ್ ಮಾಡಿತ್ತಲ್ವ ಹಣಕಾಸು ಇಲಾಖೆ, ಅದರಲ್ಲಿನೇ ಈ ದುಡ್ಡು ಕೂಡ ಜಮಾ ಆಗುತ್ತೆ. ಇದಾದ ಬಳಿಕ ಇಪ್ಪತ್ತೇಳು ಡಿಸೆಂಬರ್ ತಿಂಗಳ ಹಣ ಬರಬೇಕು. ಇದು ಹೋದ ವರ್ಷದ ಕ್ಲಿಯರ್ ಆಗುತ್ತೆ. ಅದಾದ ಬಳಿಕ ಇಪ್ಪತ್ತೆಂಟು ಜನವರಿ ಹೊಸ ವರ್ಷದ ಪ್ರಾರಂಭವಾಗುತ್ತೆ. ಅವಾಗ ಇನ್ನೂ ಎರಡು ಮೂರು ಕಂತುಗಳು ಕ್ಲಿಯರ್ ಆಗಬೇಕು. ತದನಂತರ ಜನವರಿ ತಿಂಗಳಿಗೆ ನಾವು ಬಂದು ಬರ್ತೀವಿ. ಅದಾದ ಮೇಲೆ ಈ ಎಂಟು ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ಈ ನಾಲ್ಕು ತಿಂಗಳ ಹಣ. ಸೊ ಇದಾದ ಬಳಿಕ ಸ್ನೇಹಿತರೆ, ಹೋದ ವರ್ಷದಲ್ಲಿ ಕೂಡ ಜನವರಿ ತಿಂಗಳಾದ ಬಳಿಕ ಏಪ್ರಿಲ್ ತಿಂಗಳ ಹಣವನ್ನು ಹಾಕಲಾಗಿತ್ತು. ಹೀಗಾಗಿ ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನು ನೀವು ಕೊಟ್ಟಿಲ್ಲ. ಐದು ಸಾವಿರ ಕೋಟಿ ಹಣವನ್ನು ನೀವೇ ನುಂಗಾಕಿದ್ರಿ, ಅಥವಾ ನಿಮ್ಮ ಇಲಾಖೆ ನುಂಗಾಕಿದ, ಅಥವಾ ನಿಮ್ಮ ಸರ್ಕಾರ ನುಂಗಾಕ್ದ, ಅಥವಾ ಹಣಕಾಸು ಇಲಾಖೆ ನುಂಗಾಕ್ತಾ ಅನ್ನುವಂತಹ ಪ್ರಶ್ನೆಗಳನ್ನು ಇಲ್ಲಿ ಬಿ ಜೆ ಪಿ ನಾಯಕರು ಆ ಚಳಿಗಾಲದ ಅಧಿವೇಶನದಲ್ಲಿ ಮಾಡ್ತಾರೆ. ಯಾಕಂದ್ರೆ ಚಳಿಗಾಲದ ಅಧಿವೇಶನದಲ್ಲಿ ಇಂತಹ ಎಲ್ಲ ಪ್ರಶ್ನೆಗಳನ್ನು ಕೇಳಬಹುದಾಗಿರುತ್ತೆ. ಯಾಕಂದ್ರೆ ಅಭಿವೃದ್ಧಿ ಕಾರ್ಯಗಳು ಆಗಿದಾವ ಇಲ್ವಾ, ಎಲ್ಲೆಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆ, ಅಥವಾ ಅಭಿವೃದ್ಧಿ ಮಾಡೋಕ್ಕೋಗಿ ಇನ್ನೇನು ಕಾರವಾರಗಳನ್ನು ಸ ಆಡಳಿತ ಪಕ್ಷ ಮಾಡ್ತಾ ಇದೆ, ಅದಕ್ಕೆ ಉತ್ತರವನ್ನು, ಅದಕ್ಕೆ ಪ್ರಶ್ನೆಯನ್ನು ವಿರೋಧ ಪಕ್ಷದ ನಾಯಕರು ಮಾಡಬೇಕಾಗಿರುತ್ತೆ. ಯಾಕಂದ್ರೆ ಅದೇನು ಸರಿ ಆಗಬೇಕಾಗಿದೆ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಅವರು ತಿಳಿಸ್ಬೇಕು. ಹಾಗಾಗಿ ಆ ಚಳಿಗಾಲದ ಅಧಿವೇಶನವನ್ನು ನಡೆಸ್ತಾ ಇರ್ತಾರೆ. ಅಂಥದ್ರಲ್ಲಿ ಗೃಹಲಕ್ಷ್ಮಿಯಲ್ಲಿ ನುಡಿದಂತೆ ನಡೀತಾ ಇದ್ದೀವಿ, ನಾವೆಲ್ಲರಿಗೂ ಕೂಡ ಈ ಯೋಜನೆಯನ್ನು ಕೊಡ್ತಾ ಇದ್ದೀವಿ, ಎಲ್ಲ ಕಂತುಗಳನ್ನು ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ ಹೇಳೋದಕ್ಕೆ ಬರೀ ಜನರ ಆಕ್ರೋಶ ಅಷ್ಟೇ ಸಾಲೋದಿಲ್ಲ, ವಿರೋಧ ಪಕ್ಷದ ನಾಯಕರ ಒಂದು ಬೆಂಬಲವೂ ಕೂಡ ಬೇಕಾಗತ್ತೆ. ಹಾಗೆ ಅವರು ಪ್ರಶ್ನೆಗಳನ್ನು ಕೂಡ ಮಾಡಬೇಕಾಗತ್ತೆ. ಆವಾಗ ಮಾತ್ರ ಆಡಳಿತ ಆಡಳಿತದ ಆಡಳಿತದಲ್ಲಿ ಇರ್ತಕ್ಕಂತಹ ಪಕ್ಷ ಸರಿಯಾಗಿ ನಡ್ಕೊಳ್ಳಿಕ್ಕೆ ಸಾಧ್ಯ. ಹೀಗಾಗಿ ವಿರೋಧ ಪಕ್ಷದ ನಾಯಕರಾದಂತಹ ಬಿಜೆಪಿ ನಾಯಕರು ಇದರ ಬಗ್ಗೆ ಪ್ರಶ್ನಿಸಿದ್ದಾರೆ. ಸೊ ಮೊನ್ನೆ ತಾನೇ ಸದನದಲ್ಲಿ ಕೂಡ ಮಹೇಶ್ ತೆಂಗಿನಕಾಯಿ ಅವರು ಕೂಡ ಪ್ರಶ್ನಿಸ್ತಾರೆ, ಅದರ ಬಗ್ಗೆ ನಾನು ಹೇಳ್ತೀನಿ ಮುಂದೆ. ಈಗ ಗೃಹಲಕ್ಷ್ಮಿಯಲ್ಲಿ ಎರಡು ಕಂತುಗಳನ್ನು ಪೆಂಡಿಂಗ್ ಉಳಿಸಿದ್ರೆ ಐದು ಸಾವಿರ ಕೋಟಿ ಹಣ ಎಲ್ಲೋಯ್ತು, ಹಾಗೆ ಹೀಗೆ ಅಂತ ಪ್ರಶ್ನೆ ಮಾಡ್ತಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊದಲಿಗೆ ಒಪ್ಕೊಳ್ಳೋದಿಲ್ಲ. ತದನಂತರ ಅವರಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಹೋದ ತಕ್ಷಣ ಮಾಹಿತಿ ಸಿಗುತ್ತೆ, ಎರಡು ಕಂತುಗಳ ಪೆಂಡಿಂಗ್ ಉಳಿದಿದ್ದಾವೆ, ಅದನ್ನು ನಾವು ಕೊಟ್ಟಿಲ್ಲ ಅಂತಕ್ಕಂಥದ್ದು ಗೊತ್ತಾಗತ್ತೆ. ಹೀಗಾಗಿ ಹೋದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನು ಕೊಟ್ಟಿರಲಿಲ್ಲ, ಅದನ್ನು ನಾವು ಸರಿಪಡಿಸ್ತೀವಿ, ನನ್ನ ಮಾತಿನಿಂದ ನಿಮಗೇನಾದರೂ ಬೇಜಾರಾಗಿದ್ರೆ ಕ್ಷಮಿಸಿ ಅಂತಲೂ ಕೂಡ ಕೇಳ್ತಾರೆ. ಹೀಗಾಗಿ ಎರಡು ಕಂತುಗಳನ್ನು ಅತಿ ಶೀಘ್ರದಲ್ಲಿ ನಿಮ್ಮ ಅಕೌಂಟ್ಗಳಿಗೆ ಜಮಾ ಮಾಡಲಾಗತ್ತೆ. ಆ ಎರಡು ಕಂತುಗಳು ಈ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಸೊ ಆರು ಕಂತುಗಳನ್ನು ನಿಮ್ಮ ಅಕೌಂಟ್ಗಳಿಗೆ ಜಮೆ ಮಾಡಲಾಗತ್ತೆ. ಸೊ ತಿಳಿತಲ್ವಾ ಯಾವ್ಯಾವ ಕಂತುಗಳಂತ. ಇದಾದ ಬಳಿಕ ಫೆಬ್ರವರಿ ಮುಗೀತಂದ್ರೆ ಮತ್ತೆ ಮಾರ್ಚ್ ಬರುತ್ತೆ. ಸೊ ಮಾರ್ಚಿನಲ್ಲಿ ಈ ಫೆಬ್ರವರಿ ತಿಂಗಳ ಹಣ ಕೂಡ ಕೊಡಬೇಕು. ಯಾಕಂದ್ರೆ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ಜಮಾ ಮಾಡಲಾಗತ್ತೆ. ಸರ್ಕಾರಿ ನೌಕರಸ್ಥರು ಫೆಬ್ರವರಿನಲ್ಲಿ ದುಡಿತಾರೆ, ಮಾರ್ಚ್ನಲ್ಲಿ ವೇತನ ಪಡಿತಾರೆ, ಮಾರ್ಚ್ನಲ್ಲಿ ದುಡಿತಾರೆ, ಏಪ್ರಿಲ್ನಲ್ಲಿ ವೇತನ ಪಡಿತಾರೆ. ಹಾಗೆ ಈ ಗೃಹಲಕ್ಷ್ಮಿ ದುಡ್ಡನ್ನು ಕೂಡ ನಾವು ಮಾರ್ಚ್ ತಿಂಗಳದು ಏಪ್ರಿಲ್ನಲ್ಲಿ ಪಡ್ ಪಡ್ಕೊಳ್ತೀವಿ, ಏಪ್ರಿಲ್ ತಿಂಗಳದು ಮೇನಲ್ಲಿ ಪಡ್ಕೊಳ್ತೀವಿ. ಸೊ ಇದೇ ರೀತಿ ಪ್ರೊಸೆಸರ್ ನಡೀತಾ ಇರತ್ತೆ. ಹಣಕಾಸು ಇಲಾಖೆಯಿಂದ ಏಳು ಸಾವಿರದ ಐದುನೂರು ಕೋಟಿ ಫಂಡ್ ರಿಲೀಸ್ ಆಗಿದೆ. ಈ ಒಂದು ಏಳು ಸಾವಿರದ ಐದುನೂರು ಕೋಟಿಯಲ್ಲಿ ಮೂರು ಕಂತುಗಳನ್ನು ಕ್ಲಿಯರ್ ಮಾಡಲಾಗತ್ತೆ. ಯಾವ್ದ್ಯಾವ್ದಪ್ಪ ಅಂದ್ರೆ ಇಪ್ಪತ್ನಾಲ್ಕು ಕ್ಲಿಯರ್ ಆಗಿದೆ. ಈಗ ಎರಡು ಸಾವಿರದ ಐದುನೂರು ಕೋಟಿ ಖರ್ಚು ಆಗಿದೆ, ನಿಮ್ಮ ಅಕೌಂಟ್ಗಳಿಗೆ ಬಂದಿದೆ. ಇನ್ನು ಎರಡು ಸಾವಿರದ ಐದುನೂರು ಕೋಟಿ ಮತ್ತೆ ಖರ್ಚಾಗ್ತಾ ಇದೆ, ನಿಮ್ಮ ಅಕೌಂಟ್ಗಳಿಗೆ ಬರ್ತಾ ಇದೆ. ಅದು ಅಕ್ಟೋಬರ್ ಇಪ್ಪತ್ತೈದನೇ ಕಂತಿನ ಹಣ. ಅದಾದ ಬಳಿಕ ಇಪ್ಪತ್ತಾರು ಕೂಡ ನಿಮ್ಮ ಅಕೌಂಟ್ಗಳಿಗೆ ಬರುತ್ತೆ. ತದನಂತರ ಮತ್ತೆ ದುಡ್ಡನ್ನು ರಿಲೀಸ್ ಮಾಡ್ಕೊಳ್ಬೇಕು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಣಕಾಸು ಇಲಾಖೆ ಸರಿಯಾಗಿ ದುಡ್ಡು ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಸದನದಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಕೂಡ ತಿಳಿಸಿದ್ರು. ಅದಾದ ಬಳಿಕ ಮೊನ್ನೆ ತಾನೇ ಸದನದಲ್ಲಿ ಮಹೇಶ್ ತೆಂಗಿನಕಾಯಿ ಬಿಜೆಪಿ ನಾಯಕರು ಇದರ ಬಗ್ಗೆ ಚರ್ಚೆ ಮಾಡ್ತಾರೆ. ಚಳಿಗಾಲದ ಅಧಿವೇಶನದಲ್ಲಿ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದೀವಿ, ಅತಿ ಶೀಘ್ರದಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಆದ್ರೆ ಇನ್ನೂ ಕೂಡ ಇದರ ಬಗ್ಗೆ ದುಡ್ಡು ಕೊಟ್ಟಿಲ್ಲ, ಬಿಡುಗಡೆ ಆಗಿಲ್ಲ ಸ್ಪೀಕರ್ ಅವರಿಗೆ ಇವರು ಹೇಳ್ತಾರೆ. ಅದನ್ನ ಸರಿಪಡಿಸಬೇಕು ಎನ್ನುವಂತಹ ಮನವಿ ಕೂಡ ಮಾಡ್ಕೊಳ್ತಾರೆ. ಹೀಗಾಗಿ ಜನರ ಪರವಾಗಿ, ಅದರಲ್ಲಿ ಮುಖ್ಯವಾಗಿ ಮಹಿಳೆಯರ ಪರವಾಗಿ ಬಿಜೆಪಿ ನಾಯಕರು ನಿಂತ್ಕೊಂಡಿದ್ದಾರೆ. ಹೀಗಾಗಿ ಮಹಿಳೆಯರು ಕೂಡ ಕೆಲವೊಂದಿಷ್ಟು ಜನ ಅದರಲ್ಲಿ ಚಿಕ್ಕಮಗಳೂರು, ಅದೇ ರೀತಿಯಾಗಿ ಬ ಬಳ್ಳಾರಿ ಆಗಿರಲಿ, ಕೊಪ್ಪಳ ಆಗಿರಲಿ, ಹೀಗೆ ಅನೇಕ ಜಿಲ್ಲೆಗಳಲ್ಲಿ ಕೂಡ ಆಕ್ರೋಶಗಳು ವ್ಯಕ್ತಪಡಿಸ್ತಾ ಇದ್ರು. ಯಾಕಂದರೆ ಇದನ್ನು ನಂಬಿಕೊಂಡು ಅವರು ಓಟನ್ನು ಹಾಕಿದ್ರು. ಆದರೆ ಇಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಕೊಡ್ತಾ ಬೆಲೆಗಳ ಏರಿಕೆ, ಅದರಲ್ಲಿ ಈಗ ಮೊನ್ನೆ ತಾನೇ ಮೆಟ್ರೋ ಬೆಲೆಗಳು ಕೂಡ ಏರಿಕೆ ಆದವು. ಟಿಕೆಟ್ ದರ ಟ್ರೈನ್ಗಳಲ್ಲಿ ಓಡಾಡೋದಾದರೆ ಬೆಂಗಳೂರಿನಲ್ಲಂತೂ ನೀವು ನೋಡ್ಬೋದು, ದಿನ ಬೆಳಗಾದರೆ ಲಕ್ಷಾಂತರ ಪ್ರಯಾಣಿಕರು ಟ್ರೈನ್ಗಳಲ್ಲಿ ಅಡ್ಡಾಡ್ತಾ ಇರ್ತಾರೆ. ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆ ಒಂದು ಸ್ಥಳದಿಂದ ಈ ಸ್ಥಳಕ್ಕೆ ಹೀಗೆ ಹೋಗ ಬರೋದು ಮಾಡ್ತಿರ್ತಾರೆ. ಅಂಥವರಿಗೆ ಬೆಲೆ ಏರಿಕೆ ಆಗಿಬಿಟ್ರೆ ಅದರಿಂದ ಜನರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ. ಸೊ ಎಷ್ಟು ಕೊಡಬೇಕು ಅದನ್ನು ಲಿಮಿಟ್ನಲ್ಲಿ ಸರ್ಕಾರ ಕೊಡಲಿಲ್ಲ, ಬೆಲೆಗಳ ಏರಿಕೆ ಮಾಡ್ತಾ ಕುಂತಿದೆ, ಅದರಲ್ಲಿ ಸಾಲಗಳನ್ನು ಕೂಡ ಮಾಡಿಕೊಂಡಿದೆ. ಹೀಗಾಗಿ ಜನರಿಂದ ದುಡ್ಡು ತೆಗೆದುಕೊಂಡು ಜನರಿಗೆ ಕೊಡ್ತಾ ಇದೆ ಎನ್ನುವಂಥದ್ದು ಬಿ ಜೆ ಪಿ ನಾಯಕರ ಆಕ್ರೋಶ ಆಗಿದೆ. ಸೊ ಜನರು ಕೂಡ ಸಾಕಷ್ಟು ಜನ ಇದರ ಬಗ್ಗೆ ಈ ರೀತಿನೇ ಹೇಳಿದ್ದಾರೆ. ಯಾಕಂದರೆ ಈ ರೀತಿ ಫ್ರೀಯಾಗಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡೋದು, ತದನಂತರ ಬೆಲೆಗಳ ಏರಿಕೆ ಮಾಡೋದು, ಕೊಡ್ತೇವೆ ಅಂತ ಹೇಳ್ಬಿಟ್ಟು ನಿಲ್ಲಿಸೋದು, ಇದೆಲ್ಲ ಮಾಡೋದ್ರಿಂದ ಸರ್ಕಾರವೇ ತತ್ತರಿಸಿ ಹೋಗುತ್ತೆ. ಸರ್ಕಾರದಿಂದ ಜನರು ಈ ಒಂದು ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗದೆ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಸರಿಯಾಗಿ ಪಡೆಯದೆ ಬೆಲೆಗಳ ಏರಿಕೆಯಿಂದಾಗಿ ಜನರಿಗೆ ತೊಂದರೆ ಉಂಟಾಗೋದು ಅಂತ ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಸ್ನೇಹಿತರೆ, ಗ್ಯಾರಂಟಿ ಯೋಜನೆಗಳಲ್ಲಿ ಇವು ಉಪಯೋಗ ಆಗ್ತಾ ಇದಾವ ಅಥವಾ ನಮಗೆ ಈ ರೀತಿ ಗ್ಯಾರಂಟಿ ಯೋಜನೆಗಳು ಸಿಗ್ತಾ ಇರೋದ್ರಿಂದ ಮತ್ತೆ ಸರ್ಕಾರದಿಂದ ಬೆಲೆ ಏರಿಕೆ ಆಗೋದ್ರಿಂದ ನಮಗೆ ತೊಂದರೆ ಉಂಟಾಗ್ತಾ ಇದೆಯಾ? ಸೊ ಇದರೆಲ್ಲದರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ನಮಗೂ ಕೂಡ ನಿಮ್ಮ ಅಭಿಪ್ರಾಯ ತಿಳಿಬೇಕಾಗಿದೆ. ಯಾಕಂದರೆ ರಾಜಕಾರಣಿಗಳ ಅಭಿಪ್ರಾಯ ನಮಗೆ ಬೇಕಾಗಿಲ್ಲ, ಪ್ರಜೆಗಳ, ಸಾರ್ವಜನಿಕರ ನಿಮ್ಮ ಅಭಿಪ್ರಾಯ ನಮಗೆ ಇಂಪಾರ್ಟೆಂಟು. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ಈ ಯೋಜನೆಗಳ ಕುರಿತಾಗಿ ಏನು ಅನ್ನುವಂಥದ್ದನ್ನು ತಿಳಿಸಿ. ನನಗಂತೂ ಈ Gruhalakshmi one of the best scheme. ಆದರೆ ಉಳಿದಂತಹ ಶಕ್ತಿ ಯೋಜನೆ, ಉಳಿದಂತಹ ಯೋಜನೆಗಳು ನನಗೇನು ಸರಿಯಾಗಿ ಸಿಗ್ತಾ ಇಲ್ಲ ಎನ್ನುವಂತಹ ಅನುಮಾನಗಳಿದ್ದಾವೆ. ಈ ಯುವನಿಧಿ ಅಂತೂ ನಮಗೆ ಕಾಣಿಸ್ತಾನೇ ಇಲ್ಲ ಅದು. ಅದರಲ್ಲೇ ಶಕ್ತಿ ಯೋಜನೆ ಅನ ಅನುಕೂಲಕ್ಕಿಂತ ಅನಾನುಕೂಲ ಇದೆ. ರಿಕ್ಷಾ ಚಾಲಕರಿಗೆ ಸರಿಯಾಗಿ ವೇತನ ಸಿಗ್ತಾ ಇಲ್ಲ, ವಿದ್ಯಾರ್ಥಿಗಳಿಗೆ ಸರಿಯಾಗಿ ಶಾಲಾ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಹಿರಿಯರಿಗೆ ಕುಂಡ್ರಲಿಕ್ಕೆ ಸ್ಥಳ ಸಿಗ್ತಾ ಇಲ್ಲ, ಬೆಲೆ ಏರಿಕೆ ಆಗಿದೆ. ಇದರಿಂದಾಗಿ ನಮಗದೇನು ಉಪಯೋಗ ಇಲ್ಲ ಅನ್ನಿಸ್ತದೆ. ಆದರೆ ಇದರ ಬಗ್ಗೆ ಸಾಕಷ್ಟು ಜನ ಚರ್ಚೆ ಮಾಡಿದ್ದಾರೆ, ಇದು ಉಪಯೋಗ ಇಲ್ಲ, ಅದನ್ನು ಬಂದ್ ಮಾಡಿ ಅಂತಲೂ ಕೂಡ ಸಾಕಷ್ಟು ಜನ ಹೇಳಿದ್ದಾರೆ. ಆದರೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ.